ಹುಟ್ಟು ಬಡತನದಲ್ಲಾದರೂ ಸಾವು ಅರಮನೆಯಲ್ಲಾಗಬೇಕು. ಇವನ್ಯಾರೋ ಗೊತ್ತಿಲ್ಲ ಅಂತ ಅಂದವರು ಕೂಡ ಇವನು ನಮ್ಮವನು ಅಂತ ಹಾಡಿ ಹೊಗಳಬೇಕು. ನಮ್ಮ ಶತ್ರು ಕೂಡ ನಮ್ಮ ಸಾಧನೆ ಕಂಡು ಖುಷಿ ಪಡಬೇಕು. ಚಿಟಿಕೆ ಹೊಡೆದು ಮಾತನಾಡಿಸುವಂತಹ ಜನ ಚಪ್ಪಾಳೆ ಹೊಡೆದು ಸನ್ಮಾನಿಸುವಂತಾಗಬೇಕು. ನಮ್ಮ ಗುರಿ ಕಂಡು ಹುಚ್ಚ ಅಂದವರು ನಮ್ಮ ಸಾಧನೆಯನ್ನು ಕಂಡು ಹುಚ್ಚು ಹಿಡಿಸಿಕೊಳ್ಳಬೇಕು. ನೀಲಿ ಪೆನ್ನಿನಿಂದ ಬರೆಯುವಂತಹ ನಮ್ಮ ಕೈ ಮುಂದೊಂದು ದಿನ ಹಸಿರು ಪೆನ್ನಿನಿಂದ ಸಹಿ ಹಾಕುವಂತಾಗಬೇಕು. ನಾವು ಓದಿ ಬೆಳೆದ ಶಾಲೆಯಲ್ಲಿ ನಾವು ಅತಿಥಿಗಳಾಗಿ ಮುಖ್ಯ ಅತಿಥಿಯಾಗಿ ಹೋಗುವಂತಾಗಬೇಕು. ನಮ್ಮನ್ನು ನೋಡಿ ತಲೆ ಎತ್ತಿ ಮಾತನಾಡುವವರು ನಮ್ಮ ಸಾಧನೆಯನ್ನು ಕಂಡು ತಲೆ ತಗ್ಗಿಸುವಂತಾಗಬೇಕು. ಬದುಕಿನ ಬೆನ್ನು ಹತ್ತಿ ಹೊರಟಾಗ ಎಚ್ಚರಿಕೆಯಿಂದ ಇರಬೇಕು. ಪರದೇಶದಲ್ಲಿದ್ದರೂ ಗಾಢ ನಿದ್ರೆಯನ್ನು ಬಿಟ್ಟು ಜಾಗರೂಕನಾಗಿರಬೇಕು. ಬದುಕಿನ ಅಂತರಾಳವನ್ನು ಅಳೆಯುವಾಗ ನಮ್ಮತನವನ್ನೆಂದಿಗೂ ನಾವು ಕಳೆದುಕೊಳ್ಳಬಾರದು. ಕಲ್ಪನೆಗೂ ಮೀರಿದಂತಹ ಕಲ್ಪನೆಗೂ ಮೀರಿದಂತಹ ಕಲ್ಪನೆಗಳನ್ನು ಕಲ್ಪಾತೀತ ಶಕ್ತಿಯ ಸಹಾಯದಿಂದ ಗೆದ್ದು ಸಾಧಿಸಬೇಕು. ಯಾರನ್ನು ನೋಯಿಸಬಾರದು, ಯಾರಿಗೂ ಮೋಸ ಮಾಡಬೇಡಿ. ಗೆದ್ದಾಗ ಅನ್ಯರನ್ನು ಕೀಳಾಗ ಕಾಣದಿರಿ. ಎಲ್ಲರೂ ಸಮಾನರು, ಎಲ್ಲರಲ್ಲಿರುವ ಆತ್ಮವು ಒಂದೇ. ಎಲ್ಲರೊಡನೆ ಯಾವಾಗಲೂ ಸ್ನೇಹ, ಪ್ರೀತಿ, ಭಾವನೆಗಳೊಂದಿಗೆ ಸಾಧ್ಯವಾದಷ್ಟು ಸಹಾಯವನ್ನು ಮಾಡಿ. ಈ ಭೂಮಿ ನಮ್ಮದಲ್ಲ, ನಾವು ವಾಸಿಸುವಂತಹ ಈ ದೇಹವೂ ನಾವು ಬಾಡಿಗೆಗೆ ಬಂದಿರುವುದು. ಮುಂದೊಂದು ದಿನ ನಾವು ಈ ದೇಹವನ್ನು ತ್ಯಜಿಸಲೇಬೇಕು. ಇಲ್ಲಿ ಯಾರೂ ಶಾಶ್ವತವಲ್ಲ. ಎಲ್ಲರನ್ನೂ ಪ್ರೀತಿಸಿ, ಗೌರವಿಸಿ. ನಾವು ಉತ್ತಮರಾಗಿ ಜೀವಿಸೋಣ, ಇತರರನ್ನು ಉತ್ತಮರಾಗಿ ಬದುಕಲು ಬಿಡೋಣ. ಕೊನೆಯದಾಗಿ, ನಾವೆಲ್ಲರೂ ಒಳ್ಳೆಯವರೇ. ಪ್ರಪಂಚವೆಲ್ಲವೂ ಸುಂದರವಾಗಿದೆ, ಒಳ್ಳೆಯದಾಗಿದೆ, ಎಲ್ಲವೂ ಶಿವಮಯವಾಗಿದೆ. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು. Thank you, thank you, thank you.